Vihaan.
Happy new year!
Happy New Year!
ಅಲ್ಲಿ ನೋಡ್ರಿ, happy new year!
Happy New Year!
Dance ಮತ್ತೆ ಕೇಕ್ ಕಟ್ಟಿಂಗು, ಆಮೇಲೆ ಪಾರ್ಟಿ, ರಿಯಲ್ ಪಾರ್ಟಿ ಶುರು ಆಗುತ್ತೆ.
ಒನ್ ಟೂ ಆನ್ ಆಯ್ತಾ?
Happy new year!
Happy
Happy new year!
Hi friends, welcome to Fab Vihaan Shiya YouTube channel. ಇವತ್ತು ತರ್ಟಿ ಫಸ್ಟ್ ಇಯರ್ ಎಂಡ್ ಆಗಿರೋದ್ರಿಂದ ನಾನು ಮತ್ತೆ ನನ್ನ ತಂಗಿ ಒಂದು ಚಿಕ್ಕ ಸ್ಮಾಲ್ ಪಾರ್ಟಿ ಮಾಡ್ತಿದ್ದೀವಿ. ಏನೆಲ್ಲ ತಂದಿದ್ದೀವಿ ಅಂದರೆ, ಶಿಯಾ ನೋಡಲ್ವಾ? ಸ್ಪ್ರೈಟ್, ಚಿಪ್ಸ್. ವಾವ್ ಶಿಯಾ ನೋಡು, ವಾವ್ ಪಿಜ್ಜಾ. ಖಾರ ಅದಕ್ಕೆ, ಓಕೆನಾ? ಚೀಲ ಅಂತೂ ಖಾಲಿ ಆಯ್ತು. ಇಷ್ಟೆಲ್ಲ ಪಾರ್ಟಿಗೆ ಬೇಕೇ ಆಗುತ್ತಲ್ವಾ? Happy new year! ಅಲ್ಲಿ ನೋಡ್ರಿ, happy new year! Are you ready? Okay, Shiya. Wow, paneer pizza! ನೋಡಿ ಇಲ್ಲಿ, ವಾವ್ ವಾವ್. ಇವಾಗ ನೆಕ್ಸ್ಟ್ ಬಾಕ್ಸ್ ಅಲ್ಲಿ ಏನೈತೆ ಅಂತ ನೋಡೋಣವಾ? No cake. We will see, Shiya. Wait. Let we see. ನೋಡಲ್ವಾ? ಹೇಗೈತೆ? ಚೆನ್ನಾಗೈತಾ? ನಾನು ಒಂದ್ಸತಿ ಟೇಸ್ಟ್ ಮಾಡೋಣ. ಅಮ್ಮ ನೀನು ಬಾ. ಹೇಗೈತಾ? ಅಮ್ಮ ನೀನು ಟೇಸ್ಟ್ ಮಾಡು. ಇದನ್ನು ಸ್ವಲ್ಪ ಟೇಸ್ಟ್ ಮಾಡ್ಬಿಡು. ಹೇಗೈತೆ?
Hmm. Happy new year.
Happy new year.
Hmm Happy new year. ಸ್ವಲ್ಪ ಹ್ಯಾಪಿ ನ್ಯೂ ಇಯರ್. ಅಜ್ಜಿಗಳಿಂದಾನೆ ಹ್ಯಾಪಿ ನ್ಯೂ ಇಯರ್.
How's the party?
Hmm ಚೆನ್ನಾಗೈತೆ.
You like it?
ಏ
What's next? ಇದಾದ್ಮೇಲೆ ನೆಕ್ಸ್ಟ್ ಏನು?
Next
dance.
Dance, cake cutting.
Dance ಮತ್ತೆ ಕೇಕ್ ಕಟ್ಟಿಂಗು,
Cake party.
ಆಮೇಲೆ ಪಾರ್ಟಿ, Real party ಶುರು ಆಗುತ್ತೆ. ಡ್ಯಾನ್ಸ್ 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 ಮಾಡಬೇಕು ಅಷ್ಟೇ. ಓಕೆನಾ ಶಿಯಾ? ನಾನು ನನ್ನ ತಂಗಿ ಪಿಜ್ಜಾ ತಿಂದಾದ್ಮೇಲೆ ಡ್ಯಾನ್ಸ್ ಮಾಡ್ತೀವಿ, ಅದು ಅಪ್ಪು ಸಾಂಗಲ್ಲಿ. ಅದು
ಇಲ್ಲಿ ಕಾಪಿರೈಟ್ ಕ್ಲೇಮ್ ಬರುತ್ತೆ ಅಂತ ಹೇಳಿ ನಾವಿಲ್ಲಿ ಮ್ಯೂಸಿಕನ್ನು ಹಾಕಿಲ್ಲ. ಸೊ ಹಾಗಾಗಿ ವಿಹಾನ್ ಈ ಈ ವಿಡಿಯೋಗೆ ವಾಯ್ಸ್ ಓವರ್ ಕೊಡ್ತಾ ಇದ್ದಾನೆ. ಸೊ ಹೇಳ್ಕೊತೀಯಾ ಹೇಗಿತ್ತು ಪಾರ್ಟಿ, ಏನೆಲ್ಲ ಮಾಡಿದ್ರಿ ಅಂತ?
ನಾವು ಪಿಜ್ಜಾ ಕೇಕ್ ಎಲ್ಲ ತಿಂದಾದ್ಮೇಲೆ ಸ್ವಲ್ಪ ಡ್ಯಾನ್ಸ್ ಮಾಡ್ತೀವಿ ಫ್ರೆಂಡ್ಸ್. ಆಮೇಲೆ ನಾವು ಕೇಕ್ ಕಟ್ಟಿಂಗ್ ಸೆಲೆಬ್ರೇಷನ್ಸ್ ಎಲ್ಲ ಆದಮೇಲೆ ರಿಲೇಟಿವ್ಸು ಮತ್ತು ಫ್ರೆಂಡ್ಸಿಗೆಲ್ಲ ಫೋನ್ ಮಾಡಿ ವಿಶ್ ಮಾಡಿದ್ವಿ.
One two ಅನಾಯ್ತಾನ.
Happy new year!
Happy new year.
Happy new year! All of you, happy new year!
ಹ್ಞೂ.
Cut.
Happy new year.
Happy new year! Happy new year! Happy new year!
ಅಯ್ಯೋ, ಇನ್ನು Cut ಮಾಡಲೇ ಇಲ್ಲ. ಅಯ್ಯೋ.
Come.
Mom, this is for you, mom.
It's okay ಮಗನೇ. Happy new year. Chini, happy new year. ಅದು ಬೇಕು. ಹ್ಞೂ, ಓಕೆ.
ಚೆನ್ನಾಗುತ್ತೆ.
Camera is running.
Okay,
ಅಣ್ಣಂಗೆ ತಿನ್ಸು ನೀನು, ಅದನ್ನು ತೊಗೊಂಡು ತಿನ್ಸು. Happy new year.
ನಾನು ಇದ್ರಲ್ಲಿ ತಿನ್ನಿಸ್ತೀನಿ.
ಹಿಡ್ಕೊ
ನಲ್ಲಿ ತಿನ್ಸೆ.
ಪಮ್ಮಂಗೆ ಯಾವುದು ಚಾಕ್ಲೇಟಾ ಇದಾ?
ಮಮ್ಮಿ, ನಂಗೆ ತಿನ್ಸ್ಬೇಡ, ನಾನು ಅವಳಿಗೆ ತಿನ್ನಿಸ್ತೀನಿ ಈಗ.
ಇಲ್ಲಿ ಬನ್ನಿ. ಹ್ಯಾಪಿ ನ್ಯೂ ಇಯರ್.
ತಿನ್ನು.
Vishan, happy new year. ಹ್ಞೂ.
ಅಪ್ಪ.
ಶಿಯಾ. ಹ್ಞೂ.
ಎಂತ ಮಕ್ಕಳು, ನನಗೂ ಒಬ್ರು ತಿನ್ನಿಸ್ಲಿಲ್ವಲ್ಲ.
ಹಾಂ, ನೋಡಿ ನೋಡು.
ಮತ್ತೆ ಹೋಯ್ತು ಮಮ್.
ಹ್ಞೂ, ತಿನ್ರಿ, ಎಲ್ಲ ಖಾಲಿ ಮಾಡಿ.
ಸೊ ಫ್ರೆಂಡ್ಸ್, ನಮ್ಮ ಮನೇಲಿ new year celebrations ಹೀಗಿತ್ತು. ನಿಮ್ಮ ಮನೇಲೆಲ್ಲ new year celebrations ಹೇಗೆ ಮಾಡಿದ್ರಿ ಅಂತ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸೋದನ್ನು ಮರಿಬೇಡಿ. ಹಾಗೆ ಇದು ಫಸ್ಟ್ ಟೈಮ್ ಮಕ್ಕಳು ಇಷ್ಟೊಂದು ಎಂಜಾಯ್ ಮಾಡಿ ಮನೆಯಲ್ಲಿ ನ್ಯೂ ಇಯರ್ ಸೆಲೆಬ್ರೇಷನ್ನ ಮಾಡಿದ್ದು. Because all these days ಅವರು ತುಂಬ ಚಿಕ್ಕ ಮಕ್ಳು ಅಂತಿದ್ದು, ಅವ್ರಿಗೆ ಅಷ್ಟು ಅರ್ಥ ಆಗ್ತಿರ್ಲಿಲ್ಲ ಏನು ನಡೀತಿದೆ ಅಂತ. ಏನೋ ಒಂದು ಕೇಕ್ ಕಟ್ ಮಾಡ್ತಿದ್ವಿ, ಸೆಲೆಬ್ರೇಷನ್ ಮಾಡ್ತಿದ್ದೀವಿ ಅಂತ. ಬಟ್ ನಾವು they know to count the days and months. So ಅವ್ರಿಗೀಗ ಗೊತ್ತಾಗಿದೆ ನ್ಯೂ ಇಯರ್ ಅಂದರೆ ಏನು, ಇಯರ್ ಎಂಡ್ ಅಂದರೆ ಏನು ಅಂತ ಹೇಳಿ. ಸೊ ಹಾಗಾಗಿ ಅದು ಎಂಜಾಯ್ಮೆಂಟ್ ಅದು ಬೈ ನ್ಯಾಚುರಲ್ ಆಗಿ ಅವರು ಇದು ಎಕ್ಸ್ಪ್ರೆಸ್ ಮಾಡಿದ್ದಾರೆ ಇದರಲ್ಲಿ. ಇದು ಯಾವುದೇ ರೀತಿಯಾದ ಸ್ಕ್ರಿಪ್ಟೆಡ್ ಅಂತ ಅಲ್ಲ. ಸೊ ಹೇಗಿತ್ತು, ನಾನು ಆದಷ್ಟು ವಿಡಿಯೋನ ರಾಗಾಗಿ ಇಡೋದಕ್ಕೆ ಟ್ರೈ ಮಾಡಿದ್ದೀನಿ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ. ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಅವರೆಲ್ಲ subscribe ಮಾಡಿಕೊಂಡು ನಮ್ಮ ಚಾನಲನ್ನು ನೋಡಿ ನಮ್ಮನ್ನು ಹೀಗೆ support ಮಾಡ್ತೀರಿ ಅಂತ ಕೇಳ್ತೀನಿ. Thank you for watching.